ಚಿನ್ನು, ಅದಕ್ಕವ ಅದಕ್ಕೆ ಕೂತಿದ್ದಿ ಮನಿಕೋ. ಅಜ್ಜಿ, ಯಾಕ ಕಣೆ ಅಂತ ಚಳಿ ಜ್ವರ ಬಂದಂಗೆ ಆಯ್ತು ಅದೇ ಕಣಜ್ಜಿ. ಜ್ವರ ಬಂದಿದೆ ತಡ್ ನೋಡ್ತೀನಿ. ಓ, ಯಾಕೋ ಒಂಚೂರು ಬೆಚ್ಚಕದಕ್ಕಲ್ಲ. ಯಾಕೋ ಚಳಿ ಜ್ವರ ಬಂದಂಗೆ ಆಯ್ತು ಅದೇ ಕಣಜ್ಜಿ. ಸುಮ್ಕಿರು, ಅಪ್ಪ ಬತ್ತೆಯ ಒಂದು ಇಂಜೆಕ್ಷನ್ ಮಾಡಿಸ್ಕೊ ಬರೀವಂತೆ. ನಿಕೋ, ಒಂದ್ಗಳು ಮನಿಕೋ. ಹ್ಞೂ ಸರಿ ಅಜ್ಜಿ, ಆಯ್ತು. ಅಲ್ಲ.
ಹಲೋ, ಹೇಳಲೆ.
ರೀ, ಆಯ್ತು, ಮಟನ್ ಸಾರೆಲ್ಲ ಆಯ್ತು, ಕೈಮಾ ಸಾಂಬಾರೆಲ್ಲ ಮಾಡಿವ್ನಿ, ರೆಡಿ ಆಗನ?
ಹ್ಞೂ, ರೆಡಿಯಾಗು.
ಎಷ್ಟೊತ್ತಿಗೆ ಬರ್ತೀರಿ?
ಇನ್ನು 10 ನಿಮಿಷ ಬಂದೆ ಕತೆ, ರೆಡಿ ಆಗ್ಬಿಡು ಬೇಗ. ಹೋಗ್ಬಿಟ್ಟು ಬರೋದ ಮತ್ತೆ.
ಸರಿ ಆಯ್ತು, ನೀವು ಊಟ ಮಾಡ್ತೀರಾ ಈಗ?
ಏ ಬೇಡ ಬೇಡ ಬೇಡ. ಚಿನ್ನ ಊಟ ಮಾಡ್ದ್ಲಾ?
ಹಾಂ, ಮಾಡಿದ್ಲು.
ನನ್ಗೆ ಈಗ ಬೇಡ, ಬಂದು ಬೇಕಾದ್ರೆ ಅಲ್ಲಿ ಏನಾದ್ರು ತಿಂತೀವಲ್ಲ, ಬೇಕಾದ್ರೆ ಬಂದು ಬೇಕಾದ್ರೆ ಒಂಚೂರು ಊಟ ಮಾಡ್ತೀನಿ. ಈಗ ಬೇಡಕತ್ ಬಿಡು ಏನುವೆ.
ಹ್ಞೂ ಸರಿ ಆಯ್ತು ಕಣ್ರಿ. ಇದು ರೀ, ಅದೇನೋ ಮರ್ತ್ಕೊಬಿಟ್ಟೆ. ಸರಿ ಆಯ್ತು ಬಿಡಿ, ಏನಿಲ್ಲ ಕತೆ.
ಅದೇನು ಹೇಳು.
ಇದು ಮಗಿನ ಕರ್ಕೊಳ್ಳೋಣ ಅಂತ, ಮಗಿನ ಬಿಮಲ.
ಏ ಅವ್ನೇನು ಮಾಡಕ್ಕೆ ಬಿಡು, ಇಲ್ಲ ಜೇರ್ತಾವ ಇರ್ತಾನಂತೆ, ಇರ್ಸ್ಬಿಟ್ಟು ನಡಿ ಒಂದು ನಾವು ಸಿಸ್ವರಿಂದ.
ಇಲ್ಲ, ಈಗ ಬಿಡ್ತಾ ಹೋಗ್ಬೇಕು ಅಂದ್ರೆ ಹೋಗಿ ಕರ್ಕೊ ಬರ್ಬೋದು, ಅದಕ್ಕೆ ಕರ್ಕೊಳ್ಳೋದ, ಬಿಮಲ್ಗೊಂದ್ ಜೊತೆ ಬಟ್ಟೆ ತಗೊಬಿಡೋದ ಅಂತ.
ಏ ಬೇಡ ಬಿಡು, ಇನ್ನೊಂದಿಷ್ಟು ತಗೊಳಕಾಯ್ತದೆ. ನಾನು ನೀನು ಓಟ್ ಬರೋದ ಪಿಕ್ಚರ್ ಗಿಚರ್ಗೆ ಅವ್ನೇನು ಮಾಡಕ್ಕೆ, ಸುಮ್ಮನೆ ನಾವು ನೋಡಕ್ಕಿಲ್ಲ, ಸೌಂಡ್ಗೆ ಎದುರ್ಕತಾನೆ. ನೋಡ್ಕೊಂಡು ಬಂದ್ಬಿಡಕೈತೆ. ನಾವು ಇವತ್ತು ಬೇಕಾದ್ರೆ ನಾಳೆಗೂ ಅರ್ಧ ಹೋಗಾಯ್ತದೆ ಬಿಡು. ಇನ್ನೊಂದ್ಸತಿ ಮೈಸೂರಿಗೆ ಹೋಗ್ಬೇಕು, ಆಗ್ಬೇಕಾದ್ರೆ ನಾಳೆಗೂ ಹೋಗಾಯ್ತದೆ.
ಹ್ಞೂ, ನಾಳೆಗೂ ಕರ್ಕೊ ಹೋದಿರಾ?
ಹೋಗಾಯ್ತದೆ ಬಿಡು, ಹೆಂಗೂ ಹೋಗ್ಬೇಕಲ್ಲ ನಾನುವೇ.
ಹ್ಞೂ ಸರಿ ರೀ, ಆಯ್ತು. ಬನ್ನಿ ಮತ್ತೆ, ಅಡುಗೆಲ್ಲ ಆಗದೆ, ರೆಡಿ ಆಗಿರ್ತೀನಿ, ಹೋಗೋದ ಮತ್ತೆ.
ಸರಿ, ಈಗ ಇನ್ನು 10 ನಿಮಿಷಕ್ಕೆ ನಾನು ಅಲ್ಲಿ ಬರ್ತೀನಿ, ನೀನು ಬೇಗ ರೆಡಿ ಆಗ್ಬಿಡು.
ಹ್ಞೂ ಸರಿ ಕಣ್ರಿ, ಆಯ್ತು. ಲಾ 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 ಲಾ.
ಹಲೋ.
ಹಲೋ ಹಲೋ ಮಗ.
ಹೇಳಜ್ಜಿ.
ಎಲ್ಲಿದ್ಯವ?
ಏ ಇಲ್ಲಿ ಇವನಿಕತ್ ಹೇಳು, ಇಲ್ಲ ಅಂಗಡಿ ತಾವು.
ಅಯ್ಯೋ, ಯಾಕೋ ಕಡೆ ಚಿನ್ನು, ಯಾಕೋ ಮೈ ಬೆಚ್ಕೋಬೇಕಲ್ಲ, ಯಾಕೋ ಮೈ ಎಲ್ಲ ಸುಡ್ತಬೇಕಲ್ಲ ಮಗ.
ಓ, ಸರಿ ಸರಿ ಆಯ್ತು, ಬರ್ತೀನಿ ತಾಡ್, ಬತ್ತೇವ್ನಿ, ಅಂಗಡಿ ಕ್ಲೋಸ್ ಮಾಡ್ಕೊ ಬತ್ತೇವ್ನಿ, ಬರ್ತೀನಿ ಬಿಡು ಅಲ್ಲಿಗೆ.
ಹಾ ಸರಿ ಸರಿ ಆಯ್ತು. ಅಪ್ಪ, ಒಂದು ಇಂಜೆಕ್ಷನ್ ಮಾಡಿಸ್ಕೊ ಬರೀ, ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಮಗಿನ. ಯಾಕೋ ಗಡ ಗಡ ನಡ್ತಾ ಕೂತಾಳ, ಚಳಿ ಜ್ವರ ಆಗ್ಬಿಟ್ಟವೆ, ಬಾಯ್ಲಿ.
ಹಾಂ ಸರಿ ಸರಿ, ಬಂದೆ ಆಯಿತು.
ಮಗ, ಇದೇನಿದು, ರೆಡಿ ಆಗಿದೆ? ಅದಾಜಿ, ಎಲ್ಲೋ ಕರ್ಕೊಂಡು ಹೋಗ್ತೀನಿ, ರೆಡಿ ಆಗು ಅಂದ್ರು. ಅದಕ್ಕೆ ಓಟ್ ಬರ್ತೀನಿ ಕಣಜ್ಜಿ. ಯಾಕೋ ಕಣ ಚಿನ್ನುಗೆ ಜ್ವರ ಬಂದ್ಬಿಟ್ಟವೆ ಕಣ್ ಮಗ. ಜ್ವರ ಬೈದವೆ. ಅಲ್ಲಿ ಡಬ್ಬದಲ್ಲಿ ಮಾತ್ರೆ ಇದೆ ಒಂದು, ಕುಡ್ಸಿ. ಅಯ್ಯೋ, ಹಂಗೆಲ್ಲ ಕುಡಿಸ್ಬೇಡ್ದು ಕಣ್ ಮಗ, ಇದೇನು ಹಿಂಗಂದಿಯ ನೀನು? ಹಂಗೆಲ್ಲ ಕುಡಿಸ್ಬೇಡ್ದು ಸುಮ್ಕಿರು. ಸಿಕ್ಕ ಸಿಕ್ಕ ಎಂತೆಂತವ ಮಾತ್ರೆ ಕುಡಿಸ್ಬಿಟ್ರೆ ಅದದ. ಅಜ್ಜಿ, ಏನು ಹಾಕಿಲ್ಲ ಕತೆ, ಕುಡ್ಸಿ ನೀವು. ಹಂಗಲ್ಲ ಕಣ್ ಮಗ, ಹಂಗೆಲ್ಲ ಕುಡಿಸ್ಬೇಡ್ದು ಅಂತಾರಲ್ಲ. ಏನು ಹಾಕಿಲ್ಲ, ಒಂದು ಮಾತ್ರೆ ಕುಡ್ಸ್ರು, ಏನಾದ್ರು ಜ್ವರದ ಮಾತ್ರೆ ಕುಡ್ಸಿ. ನಾವು ಓಟ್ ಬಂದ್ಮೇಲೆ ಬೇಕಾದ್ರೆ ಕಮ್ಮಿ ಆಗಿನ ಕರ್ಕೊ ಹೋಯ್ತೀವಿ. ಓ, ನೀನು ಚೆನ್ನಾಗಂತಿದ್ದಿ ಕಣ್ಲತ್ತ. ಅಲ್ಲ, ಮಗಿಗೂ ಸರಿಲ್ಲ ಅಲ್ಲ, ಈಗ ಹೋಗ್ಲೇಬೇಕು ಅಂದ್ರೆ ಏನ ಆತ್ರ ಅಂತದ್ದು? ಅಯ್ಯೋ, ಹಂಗಲ್ಲ ಕಣಜ್ಜಿ, ಏನ ಹಿಂಗ್ ಹೋಗಿ ಹಿಂಗ್ ಬರ್ತೀವಿ, ಜಾಸ್ತಿ ಹೊತ್ತು ಇರಕ್ಕಿಲ್ಲ, ಬೇಕಾದ್ರೆ ಬಂದ್ಮೇಲೆ ಬೇಕಾದ್ರೆ ಕರ್ಕೊ ಹೋಯ್ತೀವಿ. ಸರಿ, ಯಾಕೆ, ಏನ್ ಕೆಲಸ ಅಷ್ಟು ಮಟ್ಟಿಗೆ? ಏನು ಇಲ್ಲ, ನನಗೆ ಒಂಚೂರು ಹಾಸ್ಪಿಟಲ್ ತೋರಿಸ್ಬೇಕಾಯ್ತು ಅದಕ್ಕೆ. ಸರಿ ಬಿಡು, ಜೊತೆಲೆ ಕರ್ಕೊಂಡು ಹೋಗು ಮತ್ತೆ, ಇಬ್ರು ಇಬ್ರು ಓಟ್ ಬರೋಗಿ. ಹೆಂಗೋ ತೋರ್ಸ್ಬೇಕಂದ್ರೆ ನೀನು ಹಾಸ್ಪಿಟ್ಲ್ಗೆ ಹೋಯ್ತಾ ಇದೀಯ ಅಂತ ಇದೆಯಲ್ಲ, ಹೋಗ್ಬಿಟ್ಟು ಬರೋಗು. ಅಯ್ಯೋ ಅಜ್ಜಿ, ಹಾಸ್ಪಿಟ್ಲ್ಗೆ ಹೋದ್ರು ಹೋಯ್ದೋ, ಹೋಗ್ದಾರಿಲ್ಲ ನಾವು. ಅದು ಹೋಗ್ದಾರ ಸುಮ್ಕಿರ, ಅವಳು ಕರ್ಕೊಂಡು ಹೋಗ್ಬಿಟ್ಟು ತೋರ್ಸ್ಕೊ ಬರ್ಲಿ ಬೆಣ್ಣ. ಯಾಕೋ ಕಣ್ಣು ಅಳ್ತಾ ಕುಂತದೆ, ಏನು ಚಳಿ ಜ್ವರ ಬಂದು. ಓಟ್ ಬರ್ಲಿ ತಾಡ್ ಮಗ ಇಲ್ಲಿ. ಅದಕ್ಕೆ ನಾವು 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 ಥು, ತಿರ್ತು ಮುಂಡೆವ ಎಲ್ಲಾರು ಹೋಗಂಗಿಲ್ಲ. ಏನಾರು ಎಲ್ಲಾರು ಹೋಗಕ್ಕೆ ಅಂತ ಹೊಂಟ್ಕೊಂಡ್ರೆ ಬರ್ಬಾರ್ದು, ದೊಡ್ಡ ರೋಗನೇ ಬಂದ್ಬಿಡ್ತದೆ. ಹೋಗೋ ರೋಗ ಹೊತ್ಕೊಂಡು ಹೋಗೋ ರೋಗ. ಅಲ್ಲ, ಹೆಂಗೋ ನಿಮ್ದೇ ಹೋಗ್ಬಿಟ್ಟು ಬರೋದ ಅನ್ನೋದಕ್ಕೆ ಇವ್ರ ಕಾಟ ಒಂದು ಅರ್ಧ ಗಂಟೆನಾರು ತಪ್ಪೋಯ್ತದೆ, ಒಂದು ಗಂಟೆನಾರು ತಪ್ಪೋಯ್ತದೆ ಅಂತ ಅನ್ಕೊಂಡ್ರೆ ಆಲೇ ರೋಗ ಬಂದ್ಬಿಡ್ತು. ಆತಾಗ ಹೋಗೋದ ಅಂದ ತಕ್ಷಣ ಇವ್ಳಿಗೆ ರೋಗ ಬಂದ್ಬಿಡ್ತು ಇವಳಿಗೆ. ತೊಡಗರ ಮುಂಡೆಗೆ ಅದೇನು ಕರ್ಮ ಮಾಡಿದಾನ ಏನೋ ನಾನು, ಇದ್ಯಾವ ಹಣೆ ಬರಂದ್ರೆ ನನಗೆ. ತಿರುದ್ರ ಮುಂಡೆ ಎಲ್ಲಾರು ಹೊಂಟ್ಕೊಂಡ್ರೆ ಸಾಕು, ಇದೇ ರೋಗ. ಕಕ್ಕ ಕೂತಾಳೆ. ಏನು ತಿಂದಿದ್ದಾಳ ಕಣೆ, ತಿನ್ನೋದು ಅಡ್ಡದಿಡ್ಡಿಯ ಸಿಕ್ ಸಿಕ್ ಸಿಕ್ಕಿದ್ದೆಲ್ಲ ಕೊಟ್ಕೊಟ್ಟಂಗೆ ಬ್ಯಾಡ ಅನ್ನಂಗೆ ಎಲ್ಲ ತಿನ್ಬಿಡೋದು, ಕಕ್ಕನ್ ಕೂತ್ಕೊಳ್ಳೋದು. ಈಗ ಹೆಂಗ ಹೋಯ್ತೇನೆ, ಅದು ಹುಳಿ ಹಿಂಡ್ಬೇಕಲ್ಲ ಇವಳು, ಅದಕ್ಕೆ ಹೆಂಗ ಆಡ್ತಾಳೆ. ಏನು ಬುದ್ಧಿ ಕಲ್ತಿದವ ಕಣೆ. ಲೇ ಮಗ, ನೀರು ಮಡ್ಗು. ಏನೋ ಹೆಣ್ಣು ತಿಂದಿದ್ರೆ ನಾನು ಕಕ್ಕ ತುಕ್ಕ ಹೋಗತ್ತಾಗೆ. ಶಿವ, ಒಂದೆರಡು ಅಷ್ಟು ನೀರುಳ್ಳಿ ಪೀಸ್ತಿತ್ತಲ್ಲ, ಕಕ್ಕ ಬಿಡ್ತು. ಏನ್ ಮಾಡ್ಬೇಕೀಗ? ಏನ್ ಮಾಡ್ಬೇಕು? ಬಿಸಿನೀರು ಕಾಯಿಸ್ಲೆ, ಮೈ ತೊಳೆದ ಒಂಚೂರ ಮಕ ಎಲ್ಲ ಇದ್ ಬಟ್ಟೆ ಬರಿಗೆಲ್ಲ ಮಾಡ್ಕೊಬಿಟ್ಟವಳೆ. ಕಡೆಕ್ ನೀರೊಳಗೆ ಗುರಿ ಹೋಗು. ಅಯ್ಯೋ ತೂ, ಇವ ಅಮ್ಮ ಯಾಕಾರು ಬಂದಿದ್ದಾಳ ನನ್ನ ತಲೆ ತಿನ್ನಕ್ಕೆ ಇದೆಯೇ ನಿಂಗೆ? ಅಯ್ಯೋ ಕರ್ಮ. ಈ ಮರ ಏನು 10 ನಿಮಿಷಕ್ಕೆ ಬರ್ತೀನಿ ಅಂದನು, ಬರ್ನೇ ಇರತ್ತಾಗೆ. ಇವತ್ತು ಹೋದಂಗೆ ಆಯ್ತು ಕಂದು ಬಿಡು. ಇವ್ರ ಕಾಟಗಳನ್ನು ತಡ್ಕೊಂಡು ನಾವು, ಅಯ್ಯೋ ಭಗವಂತ, ಕರ್ಮ.
ಓಲೆ, ರೆಡಿ ಅದ?
ಹ್ಞೂ, ರೆಡಿ ಆಗಿವ್ನಿ ರೀ. ಅದೇ ಚಿನ್ನು ವಾಂತಿ ಮಾಡ್ಕೊಂಡಿದ್ದಳಂತೆ, ನೀರೊಳಗೆ ಗುರಿ ಆಗು ಅಂತದೆ. ನೋಡಿಲಿ, ಇಷ್ಟ್ರ ಮಟ್ಟಿಗೆ ರೆಡಿ ಆಗಿ ಕೂತೀನಿ. ಈಗ ನೀರೊಳಗೆ ಅಲ್ಲಿ ಬೂದಿ ಉಯ್ಕೊಳಕ್ ಹೋಗೋಣ. ಅಜ್ಜಿಗಂಗನ್ರಿ, ಉರಿ ಹಾಕ್ಬಿಟ್ಟು ಇಲ್ಲಿ.
ಏನ ವಾಂತಿ ಮಾಡ್ಕೊತಿದ್ದಾಳೆ ಮುಚ್ಚಿನು? ತಡಿ, ಅದು ಏನಾಗಿದೆ ನೋಡ್ತೀನಿ.
ಹಾಂ, ಮುಗಿತಕತ್ ಬಿಡು. ಇನ್ನು ನಾನು ಹೋದಂಗೆ. ಕರ್ಮ ಕರ್ಮ ಎಲ್ಲ ನನ್ನ ಹಣೆ ಬರ. ಈ ತೊಡಗಲನ್ನು ಕಟ್ಕೊಂಡು ಅನ್ಬೋಸ್ಬಾರ್ದೆ ಅನ್ಬೋಸ್ತಾ ಕುಂತೀವಿ. ಅಲ್ಲ, ಒಂದು ಚೂರಾರ ಕರುಣೆ ಏನಾದಿದ್ದದ ನೋಡು, ನನ್ನ ಬಗ್ಗೆ ತಲೆನೇ ಕೆಡ್ಸ್ಕೊಳಕಿಲ್ಲ.
ಅಜ್ಜಿ, ಯಾಕೆ ಯಾಕೆ ವಾಂತಿ ಮಾಡ್ತಿದ್ದಾಳು?
ಅಯ್ಯೋ, ಯಾಕೋ ಕಡೆ ಕಣ್ ಮಗ, ಒಂದು ಎರಡು ಅಷ್ಟು ನೀರುಳ್ಳಿ ಪೀಸ್ ತಿಂತು, ಅದ್ಯಾಕ ಕಡೆ ವಾಂತಿ ಮಾಡ್ತಾ ಕುಂತದಕ್ಕಲ್ಲ ಗೋವಿಂದ. ಹೆಂಗ್ಲ ಮಾಡೋದು ಮಗ? ನಡ್ಲ, ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ನಡಿ ಮೊದಲು ಮಗಿನ.
ಓ ಸರಿ ಆಯಿತು, ಕರ್ಕೊ. ಏನು ಮಾಡ್ತಿದ್ದಾಳು?
ತಡು, ಬಾತ್ರೂಮ್ಗೆ ಹೋಗೋಳೆ. ಏನು ಕೊಕ್ಕಬಿಡ್ತು ಕಡೆ ಬಟ್ಟೆ ಬರೆ ಮೇಲೆ. ನೀರೊಳೆ ಗುರಿ ಹಾಕ ಕೇಳ್ದೆ ಹಾಕುದ್ಲ.
ಓ, ಅದೇನೋ ಕಾಣಪ್ಪ.
ಲತಾ, ಲತಾ, ನೀರ್ ಕಾದ್ವಾ? ಅಜ್ಜಿ, ನಾನು ರೆಡಿ ಆಗ್ಬಿಟ್ಟಿವ್ನಿ, ನೀವೇ ಉರಿ ಹಾಕ್ಬಿಡೋಗಿ, ನನ್ನ ಬಟ್ಟೆ ಎಲ್ಲ ಕೊಳೆ ಐತವೆ. ಅಯ್ಯೋ, ನೀನ್ ಸಣ್ಣ ಎತ್ತಿ ಬೈ ಮುನಾಕಾದರೂ ಹೋಗು. ಅಲ್ಲ, ಹೆಣ್ಣು ಕೊಕ್ಕತ ಕುಂತದೆ, ಹುಷಾರ್ ತಪ್ಪಿ. ನಿನ್ಗೆ ಬುದ್ಧಿಲ್ ನಿನ್ಗೆ? ನೀನು ಸರಿ ಎದೊಳಕಂತ ಹಾಕು. ಅಲ್ಲ, ಮುಗಿಗೆ ಹುಷಾರಿಲ್ದಾನೆ ಏನಪ್ಪ ಎಂತಪ್ಪ ಅಂತ ನನಗೆ ಬರೀ ಎದುರ್ಕಾಯ್ತಾ ಕೂತದೆ. ಎಲ್ಲಿಗೆ ಹೋಗಕ್ಕೆ ಹಿಂಗೆ ನಿಂತಿದ್ದೀನಿ ನೀನು? ಹೋಗಿ ಸೀರಿಯಸ್ ಹಾಕ್ಬಿಟ್ಟು ನೀರಲ್ಲಿ ತಕ್ಕಸೋಗು. ಕೆಂಡ ಮಾಡಕ್ ಹೋಸಿ ಸೋಕ್ನಾರು ತೆಗಿತೀನಿ. ನೀನು ಸರಿ ಕತೆ.
ಯಾಕೋ ಅಪ್ಪರ ಕಕ್ಕತ್ತಿದ್ದಾಳಂತ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದ ಹೋಗು. ಹೋಗ್ಬಿಟ್ಟು ಉಳಿಯಕ್ಕೆ ಹೋಗು, ಹುಸಿ ನೀರು ತೊಳ್ಕೊಂಡು ಕರ್ಕೊಂಡು ಹೋಗೋದ.
ಎಲ್ಲ ಕರ್ಕೊಬೈತೀನಿ ಅಂದ್ರಲ್ಲ.
ನಿಂದು ಒಳ್ಳೆ ನಿಂದು. ಅಲ್ಲ, ಹೆಣ್ಣಲ್ಲಿ ಹುಷಾರ್ ತಪ್ಪು ಇದನ್ನ ಪೇಚಾಡ್ತಾ ಕುಂತದೆ. ಏ, ನಿನ್ಗೇನು ಮನ್ಸತ್ವ ಇಲ್ವಾ ನಿನ್ಗೆ?
ಅಲ್ಲ ಕಲೆ ಮಗ, ನಿಂಗೇನು ಗೊತ್ತಾಯ್ತು ನಿನ್ಗೆಲ್ಲತ? ಆ ಎಣ್ಣೆಯ ಕಕ್ಕಡು ಏನ್ ಜ್ವರ ಬಂದು ನಲ್ತಾ ಕುಂತದೆ. ಎಲ್ಲಿಗೆ ಹೋಗ್ಬೇಕು ಅಂತ ಹತ್ರ ಏನ್ಲಿ? ಯಾವ ಹಾಸ್ಪಿಟ್ಲ್ಲೆ ಮಗ? ಯಾಕೆ ಹಾಸ್ಪಿಟ್ಲಿಗೆ? ಏನು ಹುಷಾರಿಲ್ಲ ಇವಳಿಗೆ?
ನನಗೆ ರಜೆ ಗೊತ್ತು, ನೀ ತಾನೇ ಹೇಳ್ತಿರೋದು ಹುಷಾರಿಲ್ಲ ಅಂತ.
ಚಿನ್ನಗಲ್ಲ ಕಣಪ್ಪ, ನೀನ್ ಹೆಡ್ತಿಗೆ.
ಅವಳಿಗೇನು ಹುಷಾರಿಲ್ಲ, ಚೆನ್ನಾಗಿ ಅವಳಲ್ಲ.
ಅಜ್ಜಿ, ನಾನು ಹಂಗಂದ ನಿಮ್ಗೆ ಎಲ್ಲ ಹೊರಗಡೆ ಹೋಗಿ ಕರ್ಕೊ ಹೋಯ್ತಾರೆ ಅಂತ ಅಂದಿದ್ದು. ಕತೆ ಹೋಗು, ಮಾತಾಡ್ತಾ ನಿಂತ್ಕೋಬೇಡ. ಹೋಗಲ್ಲಿ, ಹೋಗ್ಬಿಟ್ಟು ನೀರೊಳೆ ಗುರಿ ಹೋಗು. ನೀರು ಉದ್ಬಿಟ್ಟು ಹಂಗೆ ಕೆಂಡಾಗೋಡ್ ಬಿದ್ರೆ ಬೇಕಾದ್ರೆ ಒಂದು ಸೋಪ್ ತೆಗಿತೀನಿ. ಹೋಗೋದೇನು ನೋಡೋಗು. ಅಲಕಲ ಇದ್ಯಾ, ಎಲ್ಲ ಉಂಟ್ಕ ಕೂತಿದ್ದೀನಿ ನೀನು? ಬುದ್ಧಿಲ್ ನಿನ್ಗೆ? ಈಗೇನ್ ಮಾಡಕ್ಕೆ? ಮನೇಲಿ ಬಾಡ್ನೆಸ್ ಮಾಡಿಲ್ವಾ? ಉಣ್ಕೊಂಡಿರ್ತಲ್ಲಪ್ಪ. ನೀವೇ ತಲೆ ಮೇಲೆ ಕತ್ತಿಸ್ಕೊಳ್ಳೋದು ಕಂಡ್ರಲ್ಲ, ಅದ್ಗಸ್ಕೊಳ್ಳೋದು. ಈಗ ಯಾಕೆ ಆ ವರ್ಗಕ್ಕೆ ಯಾಕೆ?
ಅಯ್ಯೋ, ಮಕನ ಗಂಟಕ ತಿರ್ತಿದ್ಲಲ್ಲ, ಅದಕ್ಕೆ ತಗ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಬರೋದಂತ ಮಾಡಿದೆ. ಈಗ ಮಗಿ ಹುಷಾರಿಲ್ವಲ್ಲ ಬಿಡು, ಇನ್ನೇನು ಮಾಡೋಕ್ಕಾಗದು. ಚಿನ್ನದ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ಈಗ ರಾತ್ರಿ ಆಗಿಲ್ಲ.
ಮೊದ್ಲು ಮಾಡೋ ಕೆಲಸ ಮಾಡೋದ್ ಕಲಿ ನೀನು. ತಿರಿಕಂಡ್ ತಿರಿಕಂಡ್ ನಿಂತ್ಕೊಬೇಡ. ಅಲ್ಲ, ಬೇಣ್ಗೆ ಹುಷಾರಿಲ್ದಾನೆ ಚಳಿ ಜ್ವರ ಬಂದದೆ, ವಾಂತಿ ಮಾಡ್ಕತ್ತದೆ ಅಂದ್ರು ಬೊಗ್ಗಿ ನೋಡ್ತಾ ಇದ್ದಾಳೆ ನೋಡು, ತಿರ್ಗಿ ನೋಡ್ತಾ ಇದ್ದಾಳೆ. ಇವಳು ಸಿರಿ ಸಂಪತ್ತೆ ಇವ್ರಿಗೆ ಕಣಪ್ಪ. ದೇವ್ರೇ ಭಗವಂತ, ಅದೇನಾಗ ಆಡೋರು. ಅಯ್ಯೋ ದೇವ್ರೇ ಭಗವಂತನೇ ಕತ್ತೋಗು. ಮೊದಲು ಅವೆಣ್ಣ ಹಾಸ್ಪಿಟ್ಲ್ ಕರ್ಕೊಂಡು ಹೋಗು. ಯಾರು ತಿರ್ಗೋದೇನ ರಾತ್ರಿ ಆಗಿಲ್ಲ ಕತೆ ರೀ, ಉರಿ ಆಗ್ತೆ.
ಹ್ಞೂ ಸರಿ ಬಿಡು ಲತಾ, ಇವತ್ತು ಹೋಗಾಯ್ಕಿಲ್ಲ. ಮೊದಲು ಮುಗಿನ ಹಾಸ್ಪಿಟ್ಲಿಗೆ ತೋರ್ಸದ. ಏನು ಭಾಳ ವಾಂತಿ ಮಾಡ್ಕೊತದೆ, ಅದು ಯಾಕೆ ಬೇಕು? ಹೋಗು, ಇನ್ನೊಂದ್ಸತಿ ಹೋಗಾಯ್ತದೆ.
ಅಯ್ಯೋ, ನನಗೆ ಗೊತ್ತಿಲ್ವಪ್ಪ ನಿನ್ನ ಬುದ್ಧಿ. ನೀನು ಕರ್ಕೊ ಹೋಯ್ತೀಯ ಬಿಡೋನು, ನೀನು ಕರ್ಕೊಂಡು ತಿರ್ಸೋನು ಇರ್ತೀಯ ಅನ್ನೋದು ನನಗೆ ಗೊತ್ತಿಲ್ವಾ? ನನಗೂ ಚೆನ್ನಾಗಿ ಗೊತ್ತು ನೀನು ಕರ್ಕೊಂಡು ಹೋಗೋನಲ್ಲ ಅಂತ. ನೋಡೋದ ಪರೀಕ್ಷೆ ಮಾಡೋದ ಅಂದ್ಬಿಟ್ಟೆ ನಾನು ರೆಡಿಯಾಗಿದ್ದು. ನಿಮ್ಮ ಬುದ್ಧಿಗಳೆಲ್ಲ ತೋರಿಸ್ತಿದ್ರಿ. ಆಸೆ ತೋರಿಸ್ಬಿಟ್ಟು ಮೋಸ ಮಾಡೋ ಬುದ್ಧಿ ಇವತ್ತಿಂದೆಲ್ಲ ನೀವು ಮೋಸ ಮಾಡ್ತಿರೋದು. ನಾನು ಇವತ್ತು ಹೊಸ್ದಾಗಿ ಮೋಸ ಹೋಗಿಲ್ಲ ನಿಮಗೆ, ಸರಿಯಾ? ಆವತ್ತಿಂದ ಇವತ್ತು ಕಾಲ್ಗಂಟ್ಲುವೆ, ಇವತ್ತಿನ ಕಾಲ್ಗಂಟು ನಮ್ಗೆ ಅದೇ ಆಗಿರೋದು, ಆಯ್ತಾ? ಸುಮ್ಮನಿರಪ್ಪ, ಸುಮ್ಮನಿರು, ಸುಮ್ಮನೆ ತಲೆ ತಿನ್ಬೇಡ.
ಅಲ್ಲ ಕಲೆ ಲತಾ, ಇದೆಲ್ಲ ಹಿಂಗೆ ಮಾತಾಡಿಯ ನೀನು? ಆ ವೇಣಿಗೆ ಹುಷಾರಿಲ್ಲ ಕಲೆ ಮರ್ಗಿತಿ. ಹಾಂ, ನಾವು ಸುತ್ತದ ಹೆಚ್ಚು, ಮಗಿ ಆರೋಗ್ಯ ಹೆಚ್ಚು. ಇದಕ್ಕೆ ಹಿಂಗಡಿಯ ನೀನು? ಹಾಂ, ಇದಕ್ಕೆ ಹಿಂಗಡಿಯ ನೀನು?
ಅಲ್ಲಕಂದ್ರೆ ಇದೇನಿಂಗ ಅಂತಿದ್ದೀರಿ ನೀವು? ಏನಿಂಗ ಅಂತಿದ್ರಿ? ನಾನು ಈಗ ನೀವು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಡಿ ಅಂತ ಅಂತಿದ್ದಾರೆ. ನಾನು ಕರ್ಕೊ ಹೋಗು, ನಾನು ಇಳ್ಕೊಂಡು ಕೂತಿದ್ದಾರೆ, ಕಟ್ಟಾಕಿದ್ದಾರೆ ನಿಮ್ಮನ್ನ. ಕಟ್ಟಾಕಿರಳಂಗೆ ಮಾತಾಡ್ತೀರಲ್ಲ, ಕಟ್ಟಾಕೊಂಡು ಕೂತ್ಕೊಳ್ಳೋಕೆ ಆಗ ಬಿತ್ತಿಲ್ಲ. ನಾನು ಹೆಂಗಪ್ಪ ಹೋಗೋಣ ನಂಗೆ ಆಡ್ತಿದ್ದೀರಲ್ಲ ನೀವು. ಇಟ್ಕೊಂಡಿದ್ದಾನ, ಕಟ್ಟಾಕೊಂಡಿದ್ದಾನ, ಹೋಗ್ಬೇಡ ಅಂತ. ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಇದಾಗ ನಮ್ಗೆ ಅದೇ ನಮ್ಗೆ ಕೆಟ್ಟವರಾಗ ಮಾಡ್ಬೇಕಲ್ಲ ನೀವು ಅದಕ್ಕೆ. ಆ ಹೋಗ್ರಿ, ನಿಮ್ನ ಯಾರಿಗೆ ಹೋಗ್ಬೇಡ ಅಂದರು. ಇದೊಳೆ ಸರಿ ಆಯ್ತಪ್ಪ.
ಸರಿ ಆಯಿತು, ಬೇಜಾರು ಮಾಡ್ಕೋಬೇಡ. ನಾನು ಓಟ್ ಬರ್ತೀನಿ ಸುಕ್ರೆ, ಓದ್ಲ ಬೇಗ ಬಂದ್ಬಿಡ್ತೀನಿ, ಹೋಗಾಯ್ತದೆ.
ಥು, ತೆಗೆದ್ರ ಮುಂಡವೇನ. ಅಲ್ಲ, ಈ ಮುಂಡೆಗೆ ಈಗಲೇ ಬರ್ಬೇಕಾಗಿತ್ತು ರೋಗ, ಸಾಯೋ ರೋಗ, ಹೊತ್ಕೊಂಡು ಹೋಗೋ ರೋಗ. ಹೆಂಗೋ ಒಂದ್ ದಿವಸ ನಿಮ್ಮದೇ ಓಟ್ ಬರೋದಂತ ಅಷ್ಟು ಆಸೆ ಇಟ್ಕೊಂಡ್ರೆ ಹತ್ಕೊಂಡು ನಿರಾಸೆ ಆಗೋಯ್ತಲ್ಲ. ಅಯ್ಯಪ್ಪ ದೇವ್ರೇ ಭಗವಂತ, ಅಂತ ಹೋಗಂಗಿಲ್ಲ ಬರಂಗಿಲ್ಲ, ಬರೀ ಇವ್ರ ಜೀತ ಮಾಡ್ಕೊಂಡ್ ಮಾಡ್ಕೊಂಡೆ ಬಿದ್ದಿರ್ಬೇಕು ನಾನು. ಇದೊಳಗೆ ಆಚಾರ. ಲೇ ಲತಾ, ನೀರ್ ಕಾದು ನೋಡು, ಮಗಿಗೋಸಿ ನೀರ್ ತೊಳ್ಕೊಂಡು ಕರ್ಕೊಂಡು ಹೋಯ್ತೀವಿ ಹಾಸ್ಪಿಟ್ಲಿಗೆ. ಹಾ, ಕಾದವೆ. ಹೋಗು, ಬಕೆಟ್ ತೋಡೋಗ, ಹಂಗೆ ಕೆಂಡಗಳು ಮಾಡು. ಕಂಟ ಕಂಟ ಹಾಕು. ಚೆನ್ನಾಗಿ ಕೆಂಡ ಚೆನ್ನಾಗಲಿ. ಇಳಿ ತೆಗಿತೀನಿ, ಕಣ್ಣೆಸರಾಗದೆ ಕತೆ ಇದು. ಅತ್ತಾಗಿ ತಗಿ ಮರೆ ಗೋಡೆ ದಿಕ್ಕ ಒಂದು ದಿಂಬ ಹಾಕೊಂಡು ಮರೆ ಮಾಡ್ಕೊಂಡು ಊಟ ಮಾಡವ ಅಂದ್ರೆ ಆಯ್ಕಿಲ್ಲ. ಇದಕ್ಕೆ ಎಲ್ರು ಮುಡ್ಗು ಎಲ್ರು ಮುಣ್ಗಂಡು ತಿನ್ನೋದು. ಏನು ಎಲ್ರು ಕಣ್ಣು ಒಂದೇ ಸಮ ಇದ್ದಾವ? ಏನ ತೆಗಿದೆ ಎಲ್ಲಕ್ಕಿಂತ ಹೆಚ್ಚು ಇದು. ಅಯ್ ಎಲ್ಲ ಕರ್ಮ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.